ಅದೇ ನಾ ಹೇಳೋದು, ಸುಮ್ಮನೆ ಏನು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಎಲ್ಲ ಸಮಸ್ಯೆಗಳು ಬರುತ್ತೆ. ಆ ಸಮಸ್ಯೆಗಳು ಹೆಂಗೆ ಪೂರೈಸಬೇಕು, ಎಷ್ಟು ಮಟ್ಟಕ್ಕೆ ಪೂರೈಸೋಕ್ಕಾಗುತ್ತೆ ಅನ್ನೋದನ್ನ ಅದು ನೋಡ್ಕೋಬೇಕು. ಅದೇನಿದೆ ಅಂತ ಜನ ಸ್ಟ್ರೇಟಾಗಿ ಹೇಳಿದಾಗಲೇ ಗೊತ್ತಾಗುತ್ತೆ. ಸುಮ್ಮನೆ ಬಂದು ಇದಿದೆ ಅದಿದೆ ಅದು ಮಾಡ್ದೆ ನಾ ಇದು ಮಾಡ್ದೆ, ನೋ ಅದು ಮಾಡ್ದೆ ಇದು ಮಾಡ್ದೆ ಅಲ್ಲ, ಏನು ಕರೆಕ್ಟಾಗಿ ಮಾಡ್ದೆ ಅದು ಹೇಳ್ಬೇಕಷ್ಟೇ. ಅವಕಾಶ ಕೊಟ್ಟಾಗ ತಾನೇ ಗೊತ್ತಾಗುತ್ತೆ ಮಾಡ್ತಾರೆ ಇಲ್ವಾ ಅಂತ. ಅದು ಕೊಡೋಕ್ಕೂ ಮುಂಚೆ ಸಾವಿರಾರು ಮಾತುಗಳಾಡಿದ ಈಸಿ, ಸಾವಿರಾರು ಮಾತಾಡೋ ಮನುಷ್ಯ ಮಾತಾಡೋ ಮಾತುಗಳೇ ಇಲ್ಲ. ನಾವು ಇಳ್ದಿದೀವ, ನೀವು ಇಳ್ದಿದ್ದೀರ, ಸಂತೋಷ. ಇದು ಅಖಾಡ, ಅಖಾಡಕ್ಕೆ ಯಾರು ಬೇಕಾದ್ರೆ ಬರ್ಬೋದು, ಯಾರು ಪರ್ಮಿಷನ್ ಬೇಕು? ಏನ್ ಭಾರತ ನಂದು ಅಂತ ಹೇಳಕತ್ತಿ ಇಲ್ಲ, ಭಾರತ ಎಲ್ರದುವೆ. ನಂದು ಅಂತ ಹೇಳಕ್ ಯಾರು ಅದು ಚಾನ್ಸೇ ಇಲ್ಲ. ಅವಾಗ ಒಬ್ಬನೇ ಬದುಕಬೇಕಾಗುತ್ತೆ, ಒಬ್ಬನೇ ಬದುಕಕ್ಕಾಗುತ್ತೆ? ಬದುಕಕ್ಕಾಗಲ್ಲ. ಎಲ್ಲ ಜನರ ಮಧ್ಯೆ ನಾವು ಇರೋದು ಸೊಸೈಟಿಲಿ. ಮನೇಲಿ ನೀವು ಥಿಂಕ್ ಮಾಡಿ, ಮನೇಲಿ ನೀವು ರಾಜ ಇರ್ಬೋದು, ನಾ ಮನೇಲಿ ಸಿಂಹನಾಗಿರ್ಬೋದು. ಹೊರಗಡೆ ಬಂದ ತಕ್ಷಣ ನಾನು ಮಾಮೂಲಿ ಮನುಷ್ಯನ ಜೊತೆ ಓಡಾಡಬೇಕು, ಅವ್ರ ಕಷ್ಟ ಸುಖಗಳ ಜೊತೆ ಭಾಗಿಯಾಗಬೇಕು, ಅವಲ್ಲೇ ಮನುಷ್ಯ ಅಲ್ವಾ? ಸೊ ನಾ ಮಾಮೂಲಿ ಮನುಷ್ಯನಾಗಿ ಬಂದು ನಾನು ಕೇಳ್ತಾ ಇದ್ದೀನಿ ಅಷ್ಟೇ, ಅವ್ರಿಗೊಂದು ಅವಕಾಶ ಕೊಡಿ. ಇಲ್ಲ ಅದಕ್ಕೆ ಹೇಳಿದೆ ನಾನು ಶಿವರಾಜ್ ಕುಮಾರ್ ನಾನು ನಾನು ನೆನ್ಸ್ಕೊಂಡು ನಾನು ಬಂದು ನಿಂತ್ಕೊಂಡ್ಬಿಟ್ರೆ ಗೆದ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ, ಅದು ನನ್ನ ಭ್ರಮೆ. ನಾ ಭ್ರಮೆಯಲ್ಲಿ ಬದುಕೋನಲ್ಲ, ವಾಸ್ತವದಲ್ಲಿ ಬದುಕೋನು, ಪ್ರಾಕ್ಟಿಕಾಲಿಟಿಲಿ ಬದುಕೋನು ನಾನು. ನಾನು ಬಂದರೆ ಗೆದ್ಬಿಡ್ತೀನಿ ಅಂತ ಅಹಂಕಾರ ಇಲ್ಲ ನನಗೆ. ನಾನು ಆ ಬೇರೆಯವ್ರ ಥರ ಮಾಮೂಲಿ. ಇವಾಗ ನಾವು ಬಂದು ನೀವೆಲ್ಲ ಪಿಕ್ಚರ್ ನೋಡಿದ್ರೆ ನಾವು ಸೂಪರ್ ಸ್ಟಾರ್ ಆಗೋದು, ಇಲ್ಲಾಂದ್ರೆ ಎಲ್ಲಿ ಸೂಪರ್ ಸ್ಟಾರ್? ಸಪ್ರೇಟ್ ಸ್ಟಾರ್ ಅಷ್ಟೇ. ಮನೇಲಿ ಕೂತ್ಕೊಂಡು ನಾನು ಸೂಪರ್ ಸ್ಟಾರ್ ಅಂತ ಬಾಯ್ ಬಡ್ಕೋಬೇಕಿಲ್ಲ. ಇವತ್ತು ನಾವು ಸ್ಟಾರ್ಡಮ್ ಅನುಭವಿಸಿದ್ರೆ ನಿಮ್ಮಂಥ ಅಭಿಮಾನಿ ದೇವರುಗಳು ಬಂದು ನಮ್ಮ ಸಿನಿಮಾ ನೋಡಿ, ಏ Shivanna ಸೂಪರ್ ಸ್ಟಾರ್ ಕಣೋ, ಡ್ಯಾನ್ಸಿಂಗ್ ಕಿಂಗ್ ಕಣೋ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕಣೋ ಅಂತ ನೀವು ಕರಿತೀರ ಹೊರತು ನಾವು ಕರೆದಿದ್ದಲ್ಲ ಅದು. ನಾ ಅನ್ಕಂಡು ಬಂದ ನಾನು ಸೂಪರ್ ಸ್ಟಾರ್ ಆಗ್ತೀನಿ ಇಲ್ಲ, ಅದಾಗಿ ನೀವಾಗ ಮಾಡಿದ್ರಿ ಅದು. ನಾವು ಏನಕ್ಕೆ ಕಷ್ಟಪಟ್ರು ಆ ಕಷ್ಟಕ್ಕೊಂದು ಫಲ ಕೊಟ್ರಿ.